ಇಲ್ಲಿ ನೋಡ್ರಿ, ಇವತ್ತು ಎಲ್ಲ ಕಾಯಿಪಲ್ಯ ತೊಗೊಂಡು ಬಂದೀನಿ. ಅದನ್ನೆಲ್ಲ ತೆಗೆದಿಡಕತ್ತೀನಿ ನಾನು. ಬಂದ್ರೆ ಇಬ್ರು ಅಕ್ಕಿ
ಯಾಕೆ?
ನೀವು ಒಬ್ಬಕ್ಕೆ ಬಂದೆ.
ದೇವ ಬಂದ.
ದೇವಣ್ಣ
ದೇವ ಶಶತಿ.
వచ్చిందా?
ನಿಮ್ಮ ತಂಗಿ ಏನು ಮಾಡ್ಕತ್ತ? ಮಕ್ಕಂದ.
ನಿಂದೇನಾಯ್ತೆ? ಸ್ನಾನ ಆಯ್ತಾ? ಏನಾಯ್ತು ನಿಂದು?
ಆಯದಿ ಅನ್ನೇ ಆಯದಿ.
ಆಯ್ತಾ? ಓಕೆ, ಆಯ್ತಾ? ಬಾ ಬಾ, ವೆರಿ ಗುಡ್.
ಲಂಚ್ ಅಂದ ಆಯದಿ.
ನೋಡು ಮನ್ವಿತಾ ಜಲ್ದಿ ಫಾಸ್ಟ್ ಆಗ್ಯಾಳ ನೋಡಿ ಇವತ್ತು. ದೇವ ನಿಂದು
ನಂದು ಸ್ನಾನ ಮುಗೀತು.
ಸ್ನಾನ ಆದ್ಮೇಲೆ ಅಲ್ಲುಜ್ಜಕತ್ತಿದ್ಯಾ? ವೆರಿ ಗುಡ್ ದೇವ, ವೆರಿ ಗುಡ್. ಪಾಪ ರೀ ಎಲ್ಲೋದ್ರು?
ಅವ್ರ ಮಕ್ಕೊಂದ್ರ.
ರಿಷಿತು
ಮಕ್ಕೊಂದ್ರ. ಏ, ಫೋನ್ ನೋಡಕತ್ತ, ಡಿಶ್ ಹೋಗೈತೆ.
ಫೋನ್ ಹಿಡ್ಕೊಂಡು ಕುಂತಾನ?
ಆ ಡಿಶ್ ಕಾಣ್ತಿದೆ, ಡಿಶ್ ಹೋಗೈತೆ ಡಿಶ್.
ಸೀದಾ ಎದ್ದು ಬರ್ತಾನ ಏನು? ಬರ್ ಶಶತಿನ ಬರ್ತಾಳಂತ ನೋಡು, ಫೋನ್ ಬಿಟ್ಲಿಲ್ಲ ಅಂದ್ರೆ ಅಂತೇಳಿ.
ನಾವೆಲ್ಲ ಹೋಗಲ್ಲ.
ಇವಾಗ ಏ ಇನ್ನೂ ಬೀಳ್ತಾವ ಕಡಬ ಇವಾಗ ಮುಂಜಾನೆ ಎದ್ದು ಮೊಬೈಲ್.
ನಾವೆಲ್ಲಮ್ಮ.
ಬರ್ತಾಳಂತ ನೋಡಿ ಇವಾಗ ಅಂತೇಳು. ನೀನು ಬರಲಿಲ್ಲ ಅಂದ್ರೆ ಅಕ್ಕಿನೇ ಬರ್ತಾಳಂತ ಅಂತೇಳು ಹೋಗು. ಬೆಳಗ್ಗೆ ಬೆಳಗ್ಗೆ ಎದ್ದು ಮೊಬೈಲ್ ಹಿಡ್ಕೋಬಾರ್ದು.
ಹೋಗಲ್ಲ.
ఫోతవా లేదా ನೀವು?
ಬಾ.
ఫో ఫోర్ రెండు నిమిషాలు ఫో వచ్చిదా ఫో. ಉದುರು ಬ್ಯಾಳಿ ಮಾಡಕತ್ತೀನಿ ರೀ. ಉದುರು ಬ್ಯಾಳಿ ಸಲುವಾಗಿ ಬ್ಯಾಳಿನ ಕುದಿಯಕ್ಕೆ ಇಡಕತ್ತೀನಿ. ಇಲ್ಲೇ ಬೆಂಡೆಕಾಯಿ ಪಲ್ಯ ಮಾಡಕತ್ತೀನಿ ನೋಡ್ರಿ.
ಬೆಂಡೆಕಾಯಿ ಪಲ್ಯ ರೆಡಿ ಆಯಿತು. ಈ ಬೆಂಡೆಕಾಯಿ ಪಲ್ಯನ ಇನ್ನೊಂದು ಬೇರೆ ಪಾತ್ರೆಯಲ್ಲಿ ನಾನು ಎತ್ತಿಟ್ಬಿಡ್ತೀನಿ ರೀ. ಬೇರೆ ಪಾತ್ರೆಯಲ್ಲಿ ತೆಗೆದಿಟ್ಟು ಮತ್ತು ಅದೇ ಪಾತ್ರೆಯಲ್ಲಿ ನಾನು ಉದುರುಬೇಳೆ ಮಾಡಕತ್ತೀನಿ. ಮೆಂತ್ಯ ಪಲ್ಯ ಹಾಕಿ ಉದುರುಬೇಳೆ ಮಾಡಕತ್ತೀನಿ. ಉದುರುಬೇಳೆನೂ ರೆಡಿ ಆಗಕತ್ತದ ನೋಡಿರಿ. ಈ ಉದುರುಬೇಳೆನೂ ನಾನು ಮತ್ತೆ ಇನ್ನೊಂದು ಬೇರೆ ಪಾತ್ರೆಯಲ್ಲಿ ತೆಗೆದಿಟ್ಕೊಂಡ್ಬಿಡ್ತೀನಿ. ತೆಗೆದಿಟ್ಕೊಂಡು ಮತ್ತು ಇದೇ ಪಾತ್ರೆಯಲ್ಲಿ ನಾನು ಸೌತೆಕಾಯಿ ಪಲ್ಯ ಮಾಡ್ಕೊಳಕತ್ತೀನಿ. ಮತ್ತು ಯಾಕಂದರೆ ಇದು ಏನು ಆಗಲ್ಲ ರೀ, ದಪ್ಪ ತಳದ ಪಾತ್ರೆ ಐತಲ್ಲ, ಏನು ಹೊತ್ತಂಗಿಲ್ಲ, ಏನು ಆಗಂಗಿಲ್ಲ. ಆಮೇಲೆ ಕ್ವಾಂಟಿಟಿನೂ ಕಡಿಮೆ ನಮ್ಮದು, ಜಾಸ್ತಿ ಏನು ಇರಂಗಿಲ್ಲ, ಸೊ ಸ್ವಲ್ಪ ಇರ್ತದ ಕ್ವಾಂಟಿಟಿ. ಹಿಂಗಾಗಿ ಒಂದೇ ಪಾತ್ರದಲ್ಲಿ ಮಾಡ್ಕೊಂಬಿಡ್ತೀನಿ. ಹೆಚ್ಚಿಗೆ ಮುಸ್ರಿನೂ ಆಗಂಗಿಲ್ಲ ಮನ್ಯಾಗ ಈ ರೀತಿ ಮಾಡೋದ್ರಿಂದ. ಆಮೇಲೆ ಒಂದೇ ಟೈಮ್ನಲ್ಲಿ ಒಂದು ನಾಲ್ಕೈದು ಕೆಲಸ ಮುಗಿದೋಗ್ಬಿಡ್ತದ. ಈ ಕಡೆ ಕಾಯಿಪಲ್ಯ ಆಗ್ತಿರ್ತದ, ಈ ಕಡೆ ಹೆಚ್ಚೋದಾಗ್ತಿರ್ತದ, ಆಮೇಲೆ ಈ ಕಡೆ ಎಲ್ಲ ತಂದಿದ್ದೆಲ್ಲ ಆ ಕಡೆ ಈ ಕಡೆ ಕವರಲ್ಲಿ ಹಾಕಿ ತೆಗೆದಿಟ್ಕೊಳೋದಾಗ್ತಿರ್ತದ. ಮತ್ತು ಈ ಕಡೆ ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡಿ ಹಿಟ್ಟೆಲ್ಲ ನಾದ್ಕೋಬೇಕು. ಒಂದೇ ಟೈಮ್ನಲ್ಲಿ ಎಲ್ಲ ಕೆಲಸ ಮುಗಿದೋಗ್ತದೆ ನೋಡ್ರಿ. ರೆಡಿ ಆಯಿತು ನೋಡ್ರಿ ಕಾಯಿ ಪಲ್ಯ ಎಲ್ಲ, ಉದುರು ಬ್ಯಾಳಿ ಮತ್ತು ಬೆಂಡೆಕಾಯಿ ಪಲ್ಯ ಮತ್ತು ಸೌತೆಕಾಯಿ ಪಲ್ಯ ಮತ್ತು ಸಲಾಡು ಮತ್ತು ಬಿಸಿ ಬಿಸಿ ಜೋಳದ ರೊಟ್ಟಿ ನೋಡ್ರಿ ಇವತ್ತಿನ ಸ್ಪೆಷಲ್. ಉದುರು ಬೇಳೆ ಜೊತೆಗೇನೆ ಮತ್ತು ಸ್ವಲ್ಪ ಎಕ್ಸ್ಟ್ರಾ ಬೇಳೆನೂ ಕುದಿಸಿಟ್ಟಿದ್ದೆ ರೀ, ಮತ್ತೊಂದೆರಡು ವಿಸಿಲ್ ಹೊಡೆಸಿ ಈಗ ಮಧ್ಯಾಹ್ನಕ್ಕೆ ಸಾರು ಮಾಡಕತ್ತೀನಿ ನೋಡ್ರಿ. ಇನ್ನು ಗ್ಯಾಸ್ ಕಟ್ಟೆ ಕ್ಲೀನ್ ಮಾಡಿಲ್ಲ, ಇದೊಂದು ಬೇಳೆಗೊಂದು ಒಗ್ಗರಣೆ ಕೊಟ್ಬಿಟ್ರೆ ಅಡುಗೆದೆಲ್ಲ ಕೆಲಸ ಮುಗಿದ್ಬಿಡ್ತದ ನೋಡ್ರಿ. ಹಿಂಗಾಗ್ಯದ ಗ್ಯಾಸ್ ಕಟ್ಟೆ ಎಲ್ಲ ನೋಡ್ರಿ. ಇದು ಬೇಳೆ ಕುದಿಯೋ ತನಕ ಏನು ಕೆಲಸ ಇಲ್ಲ ಅಂತ ಅನ್ಕೋಬೇಡ್ರಿ, ಐತೆ. ಈಗ ಸ್ವಲ್ಪ ಪ್ಯಾಂಟ್ ಶರ್ಟ್ ಇದ್ದಾವ, ಒಂದು ಲಿಕ್ವಿಡಲ್ಲಿ ನೆನೆ ಹಾಕಿಟ್ಟು ಬರ್ತೀನಿ. ನೆನೆ ಹಾಕಿ ಇಟ್ಟು ಆಮೇಲೆ ನೆಕ್ಸ್ಟ್ ಬಂದು ಇದು ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡಬೇಕು. ಅಷ್ಟೊತ್ತಿಗೆ ಇದು ಬೇಳೆನೂ ಮುಗಿದು ಬಿಡ್ತದ.
ಅವಲಕ್ಕಿ.
ನಿಮ್ಮ ಮನೆಗೆ ಅವಲಕ್ಕಿ,
ನಮ್ಮ ಮನೆಗೂ ಅವಲಕ್ಕಿ.
ನಿಮ್ಮ ಮನೆಗೆ ಅವಲಕ್ಕಿ ನೋಡ್ರಿ ಫ್ರೆಂಡ್ಸ್. ಇವತ್ತು ಎಲ್ಲರೂ ಇಲ್ಲಿ ಹಾಕೊಂಬಂದಾರ.
ಇವತ್ತ ನಮ್ದು ಈಕಿನ ಚಾಕ್
ಯಾಕಂದರೆ ಇವತ್ತು ಮಂಡೇ, ಸ್ಕೂಲ್ ಹಾಲಿಡೇ ಐತೆ.
ಈಕಿಂದು ಆಲ್ಟ್ ಈಕಿನ ಬರ್ತಡೇ ಐತೆ ಫ್ರೆಂಡ್ಸ್. ಅದಕ್ಕೆ ಚಾಕ್ಲೇಟ್ ತಗೋರಿ ಫ್ರೆಂಡ್ಸ್.
ಏ ಬರ್ತಡೇ ಇಲ್ಲ, ಸುಳ್ಳು ಸುಳ್ಳು ಹೇಳ್ಬಾರ್ದು. ಅದಕ್ಕೆ ಇಲ್ಲೇ ಬಂದಾರ ನೋಡ್ರಿ ಇವರು. ನಮ್ದಿನ ಕೆಲಸ ಆಗಿಲ್ಲ, ನಮ್ದಿನ ಬಟ್ಟೆ ತೊಯ್ಸ್ಬೇಕು ಇವಾಗ.
ಫ್ರೆಂಡ್ಸ್, ಇದ್ರ ಹೆಸರು
ಇನ್ನು ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡ್ಬೇಕು, ಪಾತ್ರೆ ತೊಳಿಬೇಕು, ಸ್ನಾನ ಮಾಡ್ಬೇಕು, ಆಮೇಲೆ ರೊಟ್ಟಿ ಮಾಡ್ತೀರಿ ನೀವು ಜಲ್ದಿ. ಫಾಸ್ಟ್ ಒಂದು ಹತ್ತು ಹದಿನೈದು ನಿಮಿಷದಾಗ ಎಲ್ಲ ಮುಗಿಸಿ ಬರ್ತೀನಿ. ಎಷ್ಟಾಯ್ತು ನೋಡ್ರಿ ಟೈಮು, ಹತ್ತಕ್ಕೆ ಐದು ನಿಮಿಷ ಕಡಿಮೆ ಅದ.
ಬೆಳಗ್ಗೆ ನೋಡ್ರಿ ಎಲ್ಲರ ಮನೆಗೆ ಹಿಂಗೆ ಇರ್ತದ. ಎರಡು ಕೈ ಅಲ್ಲ ನಮ್ಗೆ, ಒಂದು ಹತ್ತು ಕೈ ಇದ್ರೂ ಕಡಿಮೆ ಬೀಳ್ತದ ನೋಡ್ರಿ. ಒಂದಾಗಣ ಒಂದು ಒಂದೇ ಟೈಮಲ್ಲಿ ಆ ಕಡೆ ಈ ಕಡೆ ಎಲ್ಲ ಕಡೆ ಅದು ಹೇಳೋಕ್ಕಾಗಂಗಿಲ್ಲ. ಬೆಳಗ್ಗೆ ಎಷ್ಟು ಫ್ರೆಶರ್ ಇರ್ತದ ನಮ್ಗೆ ಲೇಡೀಸಿಗಂದರೆ ಅಷ್ಟು ಫ್ರೆಶರ್ ಇರ್ತದ ನೋಡ್ರಿ. ಯಾವ ಕೆಲಸ ಮಾಡಬೇಕು, ಯಾವ್ದು ಬಿಡಬೇಕು, ಫಾಸ್ಟ್ ಫಾಸ್ಟ್ ಮಾಡ್ಕೋಬೇಕು. ಬೆಳಗ್ಗೆ ಹತ್ತು ಹನ್ನೊಂದು ಗಂಟೆ ಅನ್ನೋಸ್ಗೆ ಎಲ್ಲ ಮುಗಿಸ್ಬೇಕು ನೋಡ್ರಿ ಕೆಲಸ. ಆಮೇಲೆ ಆಮೇಲೆ ಆರಾಮ್ ರೆಸ್ಟ್ ಮಾಡ್ಬೋದು. ಒಂದು ಆಗ ಒಂದು ಆಗೋದು, ಮತ್ತು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋದು, ಮತ್ತೆ ಹೋಗಿ ಇನ್ನೊಂದು ಮಾಡೋದು, ಮತ್ತೆ ಮತ್ತೆ ನಾವೇ ಮಾಡಬೇಕಲ್ಲ ಎಷ್ಟೊತ್ತಿದ್ರೂ. ಅದಕ್ಕೆ ಸ್ವಲ್ಪ ಫಾಸ್ಟಾಗಿ ಎಲ್ಲ ಕೆಲಸ ಮಾಡ್ಕೊಂಬಿಟ್ರೆ ಕಿರಿಕಿರಿ ಇಲ್ಲ ನೋಡ್ರಿ, ಆರಾಮ ಆರಾಮಿರ್ಬೋದು ಆಮೇಲೆ.
ಮತ್ತೆ ಯಾಕೆ ಬಜಾರ್ಕ?
ನಾನು ಹೋಗ್ತೀನಿ.
ನೀನು ಬಜಾರ್ಗೆ ಹೋದ್ರೆ ನಾನು ಹೋಗ್ಲಾ?
ಹಾಯ್ ಫ್ರೆಂಡ್ಸ್.
ನೋಡೆಲ್ಲ ಕಾಯಿ ಪಲ್ಯ ಹೆಚ್ಚಿದ್ದು, ಅಕ್ಕಿ ತೊಳೆದಿದ್ದು ನೀರು,
ಯಾಕ ಶಿಶುತಿಲ್ ಇವೆಲ್ಲ ಆಗ್ತಿದಲ್ಲ ಅಂತ ಗಿಡ ಬೆಳಿತಾವ.
ಗೊಬ್ಬರ ಗೊಬ್ಬರ ಆಗ್ತದೆ ಗಿಡಕ್ಕೆ, ಶಕ್ತಿ ಬರ್ತದೆಲ್ಲ.
ಶಕ್ತಿ ಬಂದು
ಶಕ್ತಿ ಬಂದು ಹೂವು ಜಗ್ಗಿ ಬಿಡ್ತದ, ಮಲ್ಲಿಗೆ ಹೂವು. ಹೂ ಬಿಡಲ್ಲ ಆಮೇಲೆ ಮಗ್ಗಿ
ಹಾ, ನಮ್ಮವ್ವ ಇವತ್ತು ಅನ್ಕೋಕ್ ಹೋಗಿದ್ಲು.
ಎಲ್ಲ ಇದಕ್ಕೆ. ಇಲ್ಲ, ಪುದೀನ ಹಚ್ಚಿ ಬಂದ
ನಾನು
ಬಿಡು, ಮುಟ್ಟಬಾರ್ದು ನೀವು. ಸರಿ, ದೂರ ನಿಂದ್ರಿ.
ಉಷಕ್ಕ ಏನಂತ?
ಹೊರಗೆ ಹೋಗಿ ನಾನು ಬರ್ತೀನಿ, ಹೋಗು. ಹೋಗ್ರಿ ಸ್ವಲ್ಪ ಹೊತ್ತು ಅಲ್ಲಿ ಹೊರಗೆ ಕುಂದ್ರೆ ಆಯ್ತಾ ಇಲ್ಲ ನಿಮ್ಮ?
ಮುಗೀತು ನೋಡ್ರಿ, ಬಟ್ಟೆ ವಾಶ್ ಆಯಿತು, ಒಣಗಾಕ್ಬೇಕಷ್ಟೇ. ಇಲ್ಲೇ ಅನ್ನಕ್ಕಿಟ್ಟೀನಿ. ಆಮೇಲೆ ನಾನು ರೊಟ್ಟಿ ತಿನ್ನಕತ್ತೀನಿ. ನಾನು ನಿಧಾನ ರೊಟ್ಟಿ ತಿನ್ನೋದು ಒಂದು ಹದಿನೈದು ಇಪ್ಪತ್ತು ನಿಮಿಷ ಆಗ್ತದೆ. ಅಷ್ಟೊತ್ತಿಗೆ ಬಟ್ಟೆನೂ ಮುಗಿದಿರ್ತದೆ, ಒಣಗಿ ಹಾಕಿಬಿಟ್ರೆ ಮುಗೀತು ನೋಡ್ರಿ. ಅನ್ನ ಆಯಿತು, ಸಾರಾಯಿತು, ಎಲ್ಲ ಕೆಲಸ ಮುಗೀತು.
ಹೌದಾ? ಫುಲ್ಲು ಬರಕತ್ತದ ಮಳೆ. ಇಲ್ಲೋಡು ಮೇಲೆ ನೀರು ಎಷ್ಟು ಜೋರ್ ಬರಕತ್ತವ ನೋಡಿ. ಇಲ್ಲಿ ನೋಡ್ರಿ ನೋಡ್ರಿ, ಮೆಲ್ಲಕ ಬಿದ್ದು ನನ್ನ ನನ್ನ ಬಯಸಿಟ್ರಿ ಮತ್ತೆ. ಬಾ ಮೆಲ್ಲಕಲೆ ಜಾರ್ತೀರಿ. ಅಮ್ಮ ಜಲ್ದಿ ಬಾ. ಅಲ್ಲಿ ನೋಡಮ್ಮ, ರೋಡಿಗೆ ನೋಡಮ್ಮ ಬರ್ರಿ. ಇಷ್ಟಲ್ಲೇ.
ಬೇಕು.
ಏ ಅಂಬ್ರೆಲ್ಲ ಅಲ್ಲ ಕಸ್ತಿ, ಇಲ್ಲೇ ನೋಡಮ್ಮ, ಅಂಬ್ರೆಲ್ಲ ಬೇಕಂತ ಅಂಬ್ರೆಲ್ಲ. ವಾವ್, ಬಿಸ್ಲಾಗ ಮಳೆ ನೋಡ್ರಿ ಅಲ್ಲಿ ಹೆಂಗ್ ಬರಕದ ನೋಡ್ ನೋಡು ನೋಡು ಎಷ್ಟು ಬಿಸ್ಲೈತ್ ನೋಡ್ಗ. ವಾವ್, ನೋಡು ಹೆಂಗ್ ಬರಕತ್ತದ ಫುಲ್ಲಗ.
ಸ್ವಲ್ಪ ತೊಯ್ಸ್ಕೊಳಕತ್ತೀನಿ ಈಗ, ಸ್ವಲ್ಪ ತೊಯ್ಸ್ಕೊಳಕತ್ತೀನಿ. ಮೊನ್ನೆ ಒಂದ್ಸಲ ತೊಯ್ಸ್ಕೊಂಡಿನಿ, ಇವತ್ತೊಂದ್ಸತಿ. ಮುಂದು ಮುಂದಕ್ಕೆ ಹೋಗ್ಲಿ, ತಡಿಯಲಿ, ನನ್ನ ಬಿಟ್ಟು ಹೊಂಟಲ್ಲ.
ಹೇಳ್ತೈತೆ ಹೆಂಗೆ?
ಏರ್ಸಲೋ ಚಕ್ರಿ ಏರ್ಸಕ್ ಬರಲ್ಲ ಇವು ದಡ್ಡ.
ಹಿಂಗ ಒತ್ತುವೆ.
ಬಾ ದೇವಾ,
ದೇವಣ್ಣ.
ದೇವಣ್ಣ ಎಲ್ಲಿದ್ದಾರೆ? ಇಲ್ಲ, ಒಳಗೋಗ್ಯಾರ ಅವ್ರು.
ನಾನು ನೋಡಿ ಬಂದೆ.
ಸುಳ್ಳು ಹೇಳ್ತದಿದು. ಬಂದ್ ಮಾಡು, ಬಂದ್ ಮಾಡು, ಬಂದ್ ಮಾಡು,
ಅಲ್ಲ, ಆಟ ಆಡಕತ್ತಿದ್ರು ಕರೆವು. ನನ್ನ ಇನ್ನೊಂದು ಕಡೆ ಬಂದ.
ಬಾ. ಎಲ್ಲ ನೋಡು,
ಅಪ್ಪ.
ಸನ್ನೆ ಕಾಣ್ತಾವಲ್ಲಗ ನೋಡಲ್ಲಿಗ, ಸೂರ್ಯನೇ ಕಾಣ್ತಾವಲ್ಲ. ಬಾರ್ಲಿ. ಎಲ್ಲ ತೊಯ್ಸ್ಕೊಂಡು ಅವ್ರಿಲ್ಲ, ಒಳಗಿದ್ದಾರೆ.
ಇವತ್ತು ತರಕಾರಿ ಫ್ರಿಜ್ಜಲ್ಲಿ ಏನು ಎತ್ತಿಟ್ಟಿಲ್ಲ ರೀ, ಹಂಗೆ ಇಟ್ಟಿದ್ದೆ. ಸ್ವಲ್ಪ ಈಗೆಲ್ಲ ಚವಳೆಕಾಯಿ ಎಲ್ಲ ಸೋಸ್ಕೊಳಕತ್ತೀನಿ ಸಾಯಂಕಾಲ. ಹಾಗೆ ಆದ ಕೆಲಸ ಎಲ್ಲ ಮಾಡ್ಕೊಳಕತ್ತೀನಿ ಸೀರಿಯಲ್ ನೋಡ್ಕೊತ.
ಒಂದು ಡಬ್ಬ ತಾ ಅಲ್ಲಿ ಮ್ಯಾಲ ಇಟ್ಟಿ ನೋಡಲ್ಲಿ ಗುಲಾಬಿದು, ಅಲ್ಲಿ ಅಲ್ಲಿ. ಹಾ, ಅದನ್ನು ಕೊಡು, ಯಾವ್ದನ್ನು ಕೊಡು ಒಂದು. ಏನಾಗಿಲ್ಲ ಹುಡುಗ, ಮುಂಜಾನೆ ಕಟ್ ಮಾಡಿ ಇಟ್ಟಿನಿ, ಈಗ ಹೊರಗೆ ಇಟ್ಟಿನಿ, ಹಂಗೆ ಐತೆ ನೋಡಿ ಫ್ರೆಶ್. ಇವತ್ತು ಚಳಿ ಐತಲ್ಲ, ಮಳೆ, ಏನಾಗಿಲ್ಲ ನೋಡಿ. ಬೇ ಬ್ಯಾಸ್ಗೆಗಾಗಿದ್ರೆ ಬಡೋಗ್ಬಿಡ್ತಿತ್ತು ಹೊರಗಿಟ್ಟರೆ. ಇವು ತಗೋ ನಿಂಬೆಹಣ್ಣು ಡೋರ್ನಾಗ.
ರಾತ್ರಿ ಊಟ ರೆಡಿ ಆಯಿತು ನೋಡಿರಿ. ಮೇಥಿ ಚಪಾತಿ ಮತ್ತು ಶೇಂಗಾ ಪುಡಿ, ಮೊಸರು, ಅನ್ನ, ಸಾರು ನೋಡಿರಿ. ರಾತ್ರಿ ಇದಿಷ್ಟಿತ್ತು ನೋಡಿರಿ ಊಟ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಯಾರಿನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ವಿಡಿಯೋ ನೋಡಿದ್ದಕ್ಕೆ thank you.